ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ_8. 48.124ರಲ್ಲಿ 2 4ರ ಸ್ಥಾನ ಬೆಲೆಗಳ ಗುಣಲಬ್ಧ. ಇಲ್ಲಿ 48.124 ಇದೆಯಲ್ಲ, ಅದರಲ್ಲಿ ಎಷ್ಟು 4 ಅನ್ನೋದು ಇದೆ? ಎರಡಿದೆ. ಇಲ್ಲಿ ಒಂದು 4, ಇಲ್ಲಿ ಒಂದು 4 ಇದೆ. ಅದರದ್ದು ಸ್ಥಾನ ಬೆಲೆ ಯಾವಾಗ ಅದನ್ನು ಗುಣಿಸ್ತೀವೋ, ಗೊತ್ತಾಯ್ತಲ್ಲ, ಇಲ್ಲಿರೋ ಸ್ಥಾನ ಬೆಲೆನೂ ಇಲ್ಲಿರೋ ಸ್ಥಾನ ಬೆಲೆನೂ ಎರಡನ್ನು ಗುಣಿಸ್ಬೇಕು. ಆಗ ಗುಣಲಬ್ಧ ಯಾವುದು ಬರುತ್ತೆ ಅಂತ ಕೇಳಿದ್ದಾರೆ. ಇಲ್ಲಿ ಒಂದು 4 ಉತ್ತರ ಕೊಟ್ಟಿದ್ದಾರೆ, ಅದರಲ್ಲಿ ಸರಿಯಾದ ಉತ್ತರನ ಹೇಳಬೇಕು. ಉತ್ತರ ಎ 40,004 ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಉತ್ತರ ಬಿ 40.4, ಉತ್ತರ ಸಿ 0.160, ಉತ್ತರ ಡಿ 160. ಈಗ ನೋಡೋಣ ಎಷ್ಟು ಅಂತ. ಇಲ್ಲಿ ಎಂಟನೇದು ಕ್ವಶನ್. ಸೊ 48.124 ಅಂತಿದೆ. ಇದರಲ್ಲಿ 2 4 ಇದೆ. ಈ ಸಂಖ್ಯೆ ಇದೆಯಲ್ಲ, ಈ ನಂಬರಲ್ಲಿ ಎಷ್ಟು 4 ಅನ್ನೋದು ಎಷ್ಟಿದೆ? ಸೊ 4 ಅನ್ನೋದು ಎರಡಿದೆ. ಅದರದ್ದು ಸ್ಥಾನ ಬೆಲೆದು ಗುಣಲಬ್ಧ ಕಂಡುಹಿಡಿಯಬೇಕು. ಅದನ್ನು ಗುಣಿಸ್ಬಿಟ್ಟು ನಾವು ಅದರದ್ದು ಗುಣಲಬ್ಧದ್ದು ಕಂಡುಹಿಡಿಬೇಕಾಗತ್ತೆ. ಈ 4 ಇದೆಯಲ್ಲ, ಅದು ಎಷ್ಟನೇ ಸ್ಥಾನದಲ್ಲಿದೆ? 40ರ ಸ್ಥಾನದಲ್ಲಿದೆ. ಗೊತ್ತಾಯ್ತಲ್ಲ? ಸೊ ಅದಕ್ಕೆ ಇದು ಎಷ್ಟನೇ ಸ್ಥಾನದಲ್ಲಿದೆ? 40ರ ಸ್ಥಾನದಲ್ಲಿದೆ. 4 0 ಅಂತ ಬರೆಯೋಣ. ನೆಕ್ಸ್ಟು ಈ 4 ಎಷ್ಟನೇ ಸ್ಥಾನದಲ್ಲಿದೆ? ಸೊ ಈ ಪಾಯಿಂಟ್ ಇದೆಯಲ್ಲ, ಆ ಪಾಯಿಂಟಲ್ಲೇ ಇದ್ಕೊಂಡಿರಲಿ, 0.0 ಅಂತ. ಓಕೆ, ಈ 0 ಇಲ್ಲಿ ಬರಲಿ, ಈ ಡೆಸಿಮಲ್ ಪಾಯಿಂಟ್ ಇದೆಯಲ್ಲ ಅದು ಹಾಗೆ ಬರಬೇಕು. ಗೊತ್ತಾಯ್ತಲ್ಲ? ಇಲ್ಲಿ 1 ಬೇಕಾಗಿಲ್ಲ ನಮಗೆ, ಎರಡೇದು ಬೇಡ, 4 ಇಲ್ಲಿದೆಯಲ್ಲ ಅದನ್ನು ಬರ್ಕೊಳ್ಳಿ. ಇದೆರಡನ್ನು ಇವಾಗ ಗುಣಿಸ್ಬೇಕು. ಗೊತ್ತಾಯ್ತಲ್ಲ? ಇದೆರಡನ್ನು ಗುಣಿಸಿದ್ರೆ ಎಷ್ಟು ಬರುತ್ತೆ ನೋಡೋಣ. ಸೊ 40.0 ಅನ್ನೋದನ್ನು ನಾವು 40 ಅಂತ ಹಾಕ್ಕೊಳ್ಳೋಣ. ಗೊತ್ತಾಯ್ತಲ್ಲ? ಇಲ್ಲಿ ಗುಣಿಸ್ಬೇಕು ಅಂತ ಹೇಳಿದ್ದಾರೆ. ಓಕೆ, ಇರಲಿ. ನೆಕ್ಸ್ಟು ಇಲ್ಲಿ 0.004 ಅಂತಿದೆ. ಅದನ್ನು 4 ಡಿವೈಡೆಡ್ ಬೈ ಎಷ್ಟು ಸೊನ್ನೆ? ಈ ಡೆಸಿಮಲ್ ಪಾಯಿಂಟ್ ಆದಮೇಲೆ ಎಷ್ಟು ಸೊನ್ನೆ ಇದೆ? 2 ಸೊನ್ನೆ ಇದೆ. ಅಥವಾ ಎಷ್ಟು ಡಿಜಿಟ್ ಇದೆ? 0 ಎಷ್ಟಿದೆ ಅಂದರೆ 2 0 ಅಂತ ಹೇಳ್ಬಿಡ್ತೀವಿ. ಎಷ್ಟು ಡಿಜಿಟ್ ಇದೆ ಈ ಡೆಸಿಮಲ್ ಪಾಯಿಂಟ್ ಆದಮೇಲೆ?
ಗೊತ್ತಾಯ್ತಲ್ಲ? ಎಷ್ಟು ಸಂಖ್ಯೆ ಇದೆ ನೋಡಬೇಕು. 1 2 3, 3 ಸಂಖ್ಯೆ ಇದೆ ಅಂದರೆ 1 ಹಾಕಿಬಿಟ್ಟು 3 ಝೀರೋಸ್ ಬರಿಬೇಕಾಗತ್ತೆ. ಗೊತ್ತಾಯ್ತಲ್ಲ? ಸೊ ಈಗ ನಾವು ಗುಣಿಸ್ಬೇಕು. ಗುಣಿಸಿದ್ರೆ ಎಷ್ಟಾಗುತ್ತೆ ಅಂತ. ಸೊ 40 ಇಂಟು 4 ಡಿವೈಡೆಡ್ ಬೈ 1000, ಇದೆರಡು ಸಂಖ್ಯೆನವೇ, ಇದನ್ನು ಇರುತ್ತೆ, ಇದನ್ನು ಗುಣಿಸ್ಬೇಕು. ಗೊತ್ತಾಯ್ತಲ್ಲ? ಸೊ ಇಲ್ಲಿ 1 0, ಇಲ್ಲಿ 1 0 ಕ್ಯಾನ್ಸಲ್ ಆಗ್ತದೆ. 4 4 16 ಡಿವೈಡೆಡ್ ಬೈ 100. ಸೊ ಇದನ್ನು ಹೇಗೆ ಬರಿಬೋದು ಅಂದರೆ, ಇಲ್ಲಿ 16 ಇದೆಯಲ್ಲ, ಅದನ್ನು ಹಾಗೆ ಬರೀರಿ. ಇಲ್ಲಿ ಎಷ್ಟು ಸೊನ್ನೆ ಇದೆ? 2 ಸೊನ್ನೆ ಇದೆ. 2 ಸೊನ್ನೆ ಇದೆ ಅಂದರೆ ಎಡಗಡೆನ ಬಲದಗಡೆಯಿಂದ ಎಡಗಡೆಗೆ ಬರ್ತಾ ಬರ್ತಾ ನಾವು ಕೌಂಟ್ ಮಾಡಬೇಕು. ಎಷ್ಟು ಡಿಜಿಟ್ ಆದಮೇಲೆ ನಾವು ಡೆಸಿಮಲ್ ಪಾಯಿಂಟ್ ಇಡಬೇಕು, ಪೂರ್ಣ ಸಂಖ್ಯೆದು ವಿರಾಮ ಚಿಹ್ನೆದು ಬರಿಬೇಕಂತ. 1 2 2 ಆಯ್ತಲ್ಲ. ಸೊ ಅಲ್ಲಿಗೆ ಇಲ್ಲಿ ಡೆಸಿಮಲ್ ಪಾಯಿಂಟ್ ಇಟ್ಬಿಟ್ಟು ಇಲ್ಲಿ 0 ಹಾಕಬೇಕು. ಇದು ಉತ್ತರ. ಇನ್ನೊಮ್ಮೆ ಹೇಳ್ತಾನೆ, ಒಂದು ಕ್ವಶನ್ ಕೊಟ್ಟಿದ್ದಾರೆ. ಆ ಕ್ವಶನಲ್ಲಿ 4 ಅನ್ನೋದು 2 ಸಲ ಇದೆ. ಇದರದ್ದು ಸ್ಥಾನ ಬೆಲೆನ ನೋಡಿಕೊಂಡು ಗುಣಿಸ್ಬೇಕಾಗತ್ತೆ. ಗೊತ್ತಾಯ್ತಲ್ಲ? ಸ್ಥಾನ ಬೆಲೆ ಬರ್ಕೊಂಡು ಅದರಿಂದ ಗುಣಿಸ್ಬೇಕು, ಸ್ಥಾನ ಬೆಲೆಯಿಂದ ಗುಣಿಸ್ಬೇಕು. ಗುಣಿಸಿದಾಗ ನಮಗೆ ಇದು ಎಷ್ಟನೇ ಸ್ಥಾನದಲ್ಲಿದೆ? ಈ 4 40ರ ಸ್ಥಾನದಲ್ಲಿದೆ. ಈ 4 ಎಷ್ಟನೇ ಸ್ಥಾನದಲ್ಲಿದೆ ಅಂತ ಹೇಳಿದ್ರೆ, ಸೊ ಇದು ಒಂದಿಲ್ಲ 2, ಅಂದರೆ 10 to the power of -3, ಇದು -1 -2 -3 -3 ಪ್ಲೇಸಲ್ಲಿದೆ. 10 to the power of -3 ಪ್ಲೇಸಲ್ಲಿ ಇದೆ. So 10 to the power of -3 into 4 ಮಾಡಿದರೆ ಈ ಆನ್ಸರ್ ಬರುತ್ತೆ. ಇವಾಗ ಇದೆರಡನ್ನು ಗುಣಿಸ್ಬೇಕು ಅಂತ ಹೇಳಿದ್ದಾರೆ. ಸೊ ಗುಣಿಸಿದಾಗ 40ನ ಹಾಗೆ ಹಾಗೆ ಬರುತ್ತೆ. 0.004ನ ನಾವು 4 ಡಿವೈಡೆಡ್ ಬೈ ಡೆಸಿಮಲ್ ಪಾಯಿಂಟ್ ಆದಮೇಲೆ ಎಷ್ಟು ಸಂಖ್ಯೆ ಇತ್ತು? 1000 ಸಂಖ್ಯೆ. ಅದನ್ನು ನಾವು 3 0 ಅಂತ ಬರಿಬೋದು. ಇಲ್ಲಿ 3 ಅಂಕೆಗಳು ತಾನೇ, 3 ಸಂಖ್ಯೆ ಅಥವಾ ಅಂಕೆ ಅದು ತಾನೇ ಇರೋದು. ಹಾಗಾಗಿ ನಾವು ಇದನ್ನು 3 0 ಅಂತ ಬರಿಬೋದು. ಇವಾಗ ಇದೆರಡನ್ನು ಗುಣಿಸ್ಬೇಕು. ಗೊತ್ತಾಯ್ತಲ್ಲ? ಗುಣಿಸಿದಾಗ ನಮಗೆ ಸೊ 40ನ ಹಾಗೆ ಬರ್ಕೊಳ್ಳಿ, ಇಂಟು 4 ಡಿವೈಡೆಡ್ ಬೈ 1000 ಮಾಡೋದು. ಇಲ್ಲಿ 0 ಇಲ್ಲಿ 0 ಕ್ಯಾನ್ಸಲು, 4 4 16 ಅಂತ ಬರೆಯೋದು, ಡಿವೈಡೆಡ್ ಬೈ ಈ 100 ಇದೆಯಲ್ಲ ಅದನ್ನು ಹಾಗೆ ಬರೆಯೋದು. ಈಗ ಮತ್ತೆ ನಾವು ಕರೆಕ್ಟಾಗಿ ಅಂದರೆ ಈ ಥರ ಫಾರ್ಮೆಟಲ್ಲಿ ಬರಿಬೇಕು ಅಂದರೆ 16 ಇಲ್ಲಿದೆ, ಇಲ್ಲಿ ಡಿನಾಮಿನೇಟರಲ್ಲಿ 100 ಇದೆ, ಗೊತ್ತಾಯ್ತಲ್ಲ? ಸೊ ಈಗ ಉತ್ತರ ಏನಾಗುತ್ತೆ ಅಂತ, ಈ 16 ಇದೆಯಲ್ಲ, ಆ 16ನ್ನು ಹಾಗೆ ಬರ್ಕೊಳ್ಳೋದು. ಇಲ್ಲಿ ಒಂದಾದಮೇಲೆ ಎಷ್ಟು ಸೊನ್ನೆ ಇದೆ? 2 ಸೊನ್ನೆ ಇದೆ, ಗೊತ್ತಾಯ್ತಲ್ಲ? 2 ಸೊನ್ನೆ ಇದೆ ಅಂದರೆ ಅಲ್ಲಿಗೆ 2 ಡಿಜಿಟ್ ಆದ ನಂತರ ಎಡದ ಭಾಗದಲ್ಲಿ ಯಾವುದು ಡೆಸಿಮಲ್ ಪಾಯಿಂಟ್ ಅಂದರೆ ಪಾಯಿಂಟ್ ಇಡಬೇಕು, ದಶಮಾಂಶದ ಫುಲ್ ಸ್ಟಾಪ್ ಅದು ಇದು ಹೇಳ್ತೀವಲ್ಲ, ಅದನ್ನು ಇಡಬೇಕು. 1 2 2 ಆದಮೇಲೆ ಇಲ್ಲಿ ಡೆಸಿಮಲ್ ಪಾಯಿಂಟ್ ಇಟ್ಬಿಟ್ಟು ಇಲ್ಲಿ ಏನೂ ಇಲ್ಲ, 0. ಸೊ 0.16 is the answer.
So option C is the correct answer. Thank you so much.